ಹ್ಮ್ ಹ್ಮ್ ಹ್ಮ್.
ಭೂಮಿ ಒಳಗೆ ವೈವಿಧ್ಯತೆ ಬಂದಾಗ ರೋಗ ನಿಯಂತ್ರಣ ಆಗತ್ರಿ.
ಹೌದು.
ರೋಗ ಬರಲ ಜಾಸ್ತಿ ರೋಗ ಬರಲಾರದ ಬೆಳೆ ಅಂದ್ರೆ ಲಿಂಬು ಸರ್. ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸುಮ್ಮನೆ ಸಿಗುತ್ತೆ ಸರ್ ವಾರ್ಷಿಕವಾಗಿ, ಏನು ಖರ್ಚೇ ಬೇಕಾಗಿಲ್ಲ ಸರ್ ಇದಕ್ಕೆ.
ಹ್ಮ್. ವಾರ್ಷಿಕ ಸರ್. ಹ್ಮ್ ಹ್ಮ್ ಹ್ಮ್.
ಈಗ ಫಸ್ಟ್ ಮೆಥಡ್ ಪ್ರಕಾರ ಅವ್ರು ಏನ್ ಹೇಳ್ತಾರಂದ್ರೆ ಸರ್, ಜೀವಾಮೃತ, ಇದು ಬೀಜಾಮೃತ ಅಂತ ಹೇಳ್ತಾರೆ ಸರ್.
ಹ್ಮ್. ಹಾಂ.
ನಾವು ಯಾವುದೇ ಭೂಮಿ ಬೀಜ ಹಾಕ್ಬೇಕಾದ್ರೆ ಬೀಜಾಮೃತ ಮಾಡಿ ಹಾಕ್ರಿ, ಬೀಜೋಪಚಾರ ಅಂತ ಹೇಳ್ತಾರಲ್ಲ ಸರ್, ಹಾ ಅದನ್ನ ಅವರು ಬೀಜಾಮೃತ ಅಂತ ಹೇಳ್ತಾರೆ.
ಹ್ಮ್. ಹಾಂ ಹಾಂ ಹಾಂ. ಹೌದೌದು, ಬೀಜೋಪಚಾರ. ಹ್ಮ್ ಹ್ಮ್.
ಅದಾದ್ಮೇಲೆ ಜೀವಾಮೃತ ಮಾಡ್ರಿ,
ಹ್ಮ್.
ಅದಕ್ಕೆ ಬೀಜ ಜೀವಾಮೃತ ಮಾಡಿ ಆ ನಂತರ ಹೊದಿಕೆ ಅಂತ ಹೇಳ್ತಾರೆ ಸರ್ ಅವ್ರು. ಈ ತರ ಹೊದಿಕೆಗಳನ್ನು ಮಾಡ್ರಿ.
ಹ್ಮ್. ಈ ಥರ ಹೊದಿಕೆಗಳು ಮಾಡ್ಕೋಬೇಕು ಸರ್.
ಆಮೇಲೆ ವಾಪ್ಸ ಅಂದ್ರೆ ಗಾಳಿ ಆಡುವಿಕೆ.
ಹಾಂ ಹಾಂ ಹಾಂ. ಹ್ಮ್.
ಆ ಭೂಮಿ ಭೂಮಿಗೆ ನಾವು ತ್ಯಾಜ್ಯಗಳನ್ನ ಹಾಕಿ ಹಾಕಿ ಹಾಕಿದಾಗ
ಹಾಂ ಹಾಂ ಹಾಂ.
ಅಲ್ಲಿ ಜೀವ ಸಂಕುಲ ಇತ್ತು ಅನ್ನಪ್ಪ ಅಂದ್ರ ಅಲ್ಲಿ ಆಕ್ಸಿಜನ್ ಐತಿ ಅಂತನೂ ಲೆಕ್ಕ ಸರ್ ಅದು. ಅಲ್ಲಿ ಒಂದು ಜೀವಿ ಬದುಕ್ತೈತೆ ಅಂದ್ರ ಗಾಳಿ ಆಡ್ ಆಡ್ತಿರ್ತಂತನೂ ಲೆಕ್ಕ ಸರ್ ಅದು.
ಹ್ಮ್ ಹ್ಮ್.
ಸೊ ಈ ಪದ್ಧತಿ ಮಾಡಿ ಪಂಚತರಂಗಿಣಿ ಹೇಳ್ತಾರೆ ಸರ್ ಅವರು, ಐದು ಸ್ತರದ ಬೆಳೆಯನ್ನ ಬೆಳೀರಿ.
ಬೆಳೆಗಳನ್ನು. ಹ್ಮ್.
ಸೊ ಆ ಪದ್ಧತಿ ಮಾಡಿದಾಗ ನಮ್ಗ ಈ ನಾಲ್ಕು ನಾಲ್ಕು ಪದ್ಧತಿ ಐದು ಒಂದು ಗಿಡದ ಸಂಯೋಜನೆ ಪದ್ಧತಿ ಮಾಡಿದಾಗ ಅಲ್ಲಿ ರೋಗ ಸಹಜವಾಗಿಯೇ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಭೂಮಿ ಒಳಗೆ ವೈವಿಧ್ಯತೆ ಬಂದಾಗ ರೋಗ ನಿಯಂತ್ರಣ ಆಗತ್ರಿ.
ಹೌದು.
ಈ ನಾವು ಅವರು ಹೇಳೋ ಪದ್ಧತಿಯನ್ನು ನಾಲ್ಕು ಪದ್ಧತಿಯನ್ನು ಅನುಸರಿಸಿದಾಗ ಭೂಮಿ ತಾಕತ್ತಾಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್.
ಭೂಮಿ ತಾಕತ್ತಾದ್ಮೇಲೆ ಬೆಳೆ ಸಹಜವಾಗಿ ಬಂದೇ ಬರುತ್ತೆ ಅದು. ಅದ್ರ ಬಗ್ಗೆ
ಈಗ ಇನ್ನೊಂದು ಪ್ರಶ್ನೆ ಆಲ್ಮೋಸ್ಟ್ ಆಗಿ ಬರ್ತಿರೋದು ಸರ್, ಈಗ ಆ, ನಾನು ನಿಂಬು ಕೃಷಿ ಮಾಡ್ತಾ ಇದ್ದೀನಿ.
ಹ್ಞೂ ರೀ ಹ್ಞೂ ಸರ್.
ನಿಂಬು ಕೃಷಿ ಮಾಡ್ತಿರ್ಬೇಕಾದ್ರೆ ಒಂದು ವರ್ಷ ನಾನು ಚೆನ್ನಾಗಿ ಹಿಲ್ಡು ತೊಗೊಂಡೆ.
ಹ್ಞೂ
ಎರಡನೇ ವರ್ಷಕ್ಕೆ ಏನಾಗ್ತದೆ, ಹೂ ಕೂರುತ್ತೆ, ಹೂ ಆಟೋಮೆಟಿಕ್ಕಾಗಿ ಬಿದ್ದೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹೂ ಕೂರ್ಬೇಕಂದ್ರೆ ನಾನು ಏನು ಮಾಡ್ಬೇಕಂತ ಆಲ್ಮೋಸ್ಟ್ ನನಗೆ ಕಾಲ್ಸ್ ಬರ್ತಿರ್ತವೆ, ಇಲ್ಲ ನನಗೆ ಕಾಮೆಂಟ್ ಕೂಡ ಆಗ್ತಿರ್ತದೆ ಸರ್.
ಹ್ಞೂ
ಈ ನೈಸರ್ಗಿಕ ಕೃಷಿಯಲ್ಲಿ ನಾನು ಏನು ಮಾಡ್ಕೋಬೇಕು ಸರ್ ನಾನು?
ಸರ್, ನೈಸರ್ಗಿಕ ಕೃಷಿ ಅನ್ನಪ್ಪ ಅಂದ್ರೆ ಸರ್, ನಾನು ಹೇಳಿದ್ದನ್ನು ಇಷ್ಟತನ ಹೇಳಿದ್ದನ್ನು ಅದು ಒಂದು ಪದ್ಧತಿ ಸರ್.
ಹ್ಞೂ.
ಇನ್ನು ಹೆಚ್ಚುವರಿಯಾಗಿ ಸರ್ ನನಗೆ ಕಾಯಿ ಚೆನ್ನಾಗಿ ಬೇಕು, ಹೂವು ಗ್ರೋತ್ ಚೆನ್ನಾಗಿ ಬೇಕು, ಈ ಥರ ಬೇರೆ ಬೇರೆ ಪದ್ಧತಿ ಇದ್ದಾಗ ಸರ್ ನಮ್ಮಲ್ಲಿ ನೈಸರ್ಗಿಕವಾಗಿ ಕೆಲವು ಪದ್ಧತಿಗಳಿದೆ ಸರ್.
ಹ್ಞೂ.
ಈ ಉದಾಹರಣೆಗೆ ನನಗೆ ಚೆನ್ನಾಗಿರೋ ಸೈಜ್ ಬೇಕಪ್ಪ, ಕಾಯಿ ಚೆನ್ನಾಗಿ ಬೇಕು, ದಷ್ಟಪುಷ್ಟವಾಗಿ ಬೇಕು ಅಂತ ಹೇಳಿದಾಗ ನಾವೇನು ಮಾಡ್ತೀವಿ ಸರ, ಈ ಒಂದು ಆರು ಏಳು ರೀತಿಯ ಧಾನ್ಯಗಳು ಸರ್, ದ್ವಿದಳ ಧಾನ್ಯಗಳನ್ನು ಒಂದು ಕಡೆ ನಾವು ನೆನೆ ಹಾಕ್ಬೇಕು ಸರ್.
ಹ್ಞೂ.
ಒಂದೊಂದು ಪಾವು ಪಾವು ತಗೊಂಡು ನೆನೆ ಹಾಕಿ ಇಷ್ಟನ್ನು ರುಬ್ಕೋಬೇಕು ಸರ್. ಅದನ್ನ ರುಬ್ಕೊಂಡು ನಾವು ಗಿಡಗಳ ಸ್ಪ್ರೇನಾದ್ರೂ ಮಾಡ್ಬೇಕು ಸರ್. ಸ್ಪ್ರೇ ಮಾಡಿದಾಗ ಒಳ್ಳೆ ಸೈಜ್ ಬರುತ್ತೆ ಸರ್. ಅದ್ರಾಗ ನಾವು ಯಾವ ರೀತಿ ಬೇಕೋ ಆ ರೀತಿ ಸೈಜ್ ಬರುತ್ತೆ ಸರ್.
ಹ್ಞೂ ಹ್ಞೂ.
ಇನ್ನು ನೀವು ಸೈ ಇವು ಬೇಕು, ಹೂವು ಫ್ಲವರಿಂಗ್ ಬೇಕು, ನನಗೆ ಪೊಟ್ಯಾಶ್ ಕೊಡ್ಬೇಕು ಸರ್, ಅಥವಾ ಹ್ಯೂಮಿಕ್ ಆಸಿಡ್ ಅಂತ ಬರುತ್ತೆ ಸರ್ ಅದು.
ಹ್ಞೂ.
ಇನ್ನು ಪೊಟ್ಯಾಶ್ ಬೇಕು ನನಗೆ, ಒಳ್ಳೆ ರೀತಿ ಪೊಟ್ಯಾಶ್ ಬೇಕು ಅಂದ್ರೆ ಈ ಕೊಳತು ಬಾಳೆಹಣ್ಣು ಅವೆಲ್ಲ ಇರ್ತಾವೆ ಸರ್.
ಹೌದು.
ಕೊಳತು ಬಾಳೆಹಣ್ಣು, ಆನಂತರ ನಮ್ದು ಬಿಲ್ಪತ್ರಿಕಾಯಿ, ಇವುಗಳನ್ನ ವೇಸ್ಟ್ ಡಿಕಾಂಪೋಸರು ಅಥವಾ ನಾವು ಇಲ್ಲಿ ಇದೈತೆ ನೋಡಿ ಸರ್, ಜೀವಾಮೃತ ಸರ್.
ಜೀವಾಮೃತ.
ಹಾ, ಈ ಥರ ಜೀವಾಮೃತದಲ್ಲಿ ನಾವು ಹಾಕಿದಾಗ ಸರ್
ಹ್ಞೂ.
ಈ ಥರ ನಾವು ಜೀವಾಮೃತದಲ್ಲಿ ಹಾಕಿದಾಗ ಸರ ಅದನ್ನು ಒಂದು ಹತ್ತು ದಿವಸ ಹನ್ನೆರಡು ದಿವಸ ಕೊಳೆ ಹಾಕಿ ನಾವು ಗಿಡಕ್ಕೆ ಸ್ಪ್ರೇ ಮಾಡಿದ್ವಿ ಏನಪ್ಪ ಅಂದ್ರೆ ಪೊಟ್ಯಾಶ್ ರಿಚ್ ಪೊಟ್ಯಾಶ್ ನಾವು ಸ್ಪ್ರೇ ಮಾಡಿದ್ನಪ್ಪ ಅಂದ್ರೆ ಫ್ಲವರಿಂಗ್ ಬರುತ್ತೆ ಸರ್.
ಹ್ಮ್. ಹ್ಮ್. ಫ್ಲವರಿಂಗ್ ಬರುತ್ತೆ.
ಅಮಿನೋ ಆಸಿಡ್ ಅಂತಂದು ಮಾಡ್ಬೋದು ಸರ್.
ಹ್ಮ್.
ಈ ಲಿಂಬು ಇದ್ರೊಳಗೆ ಯಾವುದು ಈ ಫಿಶ್ ಫಿಶ್ ಅಮಿನೋ ಅಂತಂದು ಬರ್ತರಿ.
ಹ್ಮ್.
ಫಿಶ್ ಕಟ್ ಮಾಡಿ ಒಂದು K G waste fish cut ಮಾಡಿ ಬೆಲ್ಲ ಹಾಕ್ಕೊಂಡು ನಮಗೆ ಚೆನ್ನಾಗಿ ಫ್ಲವರಿಂಗ್ ಬೇಕು ಅನ್ನಪ್ಪ ಅಂದ್ರೆ ಹಿಂಗೆ ಸರ ಪ್ರತಿಯೊಂದಕ್ಕೂ ನಮ್ಗೆ ಸಿಗ್ತಾವೆ ಸರ್. ಮಾಡ್ಕೋಬೇಕಷ್ಟೇ, ತಾಳ್ಮೆಯಿಂದ ಮಾಡ್ಕೋಬೇಕ್ರಿ ನಾವು ಅಷ್ಟೇ. ಅವನ್ನ ಇದರಲ್ಲಿ ರಾಸಾಯನಿಕದೊಳಗೆ ದುಡ್ಡು ಕೊಟ್ಟು ತರ್ಬೋದು ಸರ್. ಇದ್ರಾಗ ನಾವು ಒಬ್ಬ ಒಳ್ಳೆಯ ರೈತನ್ನ ಅಥವಾ ಈ ಸುಭಾಷ್ ಪಾಳೇಕರ್ ಸರ್ ಆತು ಅಥವಾ ನಮಗೆ ಬೇರೆ ಬೇರೆ ಪುಕ ಓಕೋ ಆತು, ಈ ಥರ ನಾವು ಅಧ್ಯಯನ ಮಾಡ್ಕೊಂತ ಹೋದಾಗ ಸರ ಸಂಪೂರ್ಣವಾದಂಥ ಚಿತ್ರಣ ಕೊಡ್ತಾರೆ ಸರ್ ಅವರು.
ಹ್ಮ್ ಹ್ಮ್.
ಅರ್ಧಂಬರ್ಧ ಮಾಹಿತಿ ಅಂತೂ ಸಿಗಲ್ಲ ಸರ್ ಅವ್ರಿಗೆ.
ಓಕೆ.
ಭೂಮಿಯನ್ನ ಹದ ಮಾಡೋದ್ರಿಂದ ಹಿಡ್ಕೊಂಡು, ಬೀಜದಿಂದ ಹಿಡ್ಕೊಂಡು, ಬೆಳೆ ಬೆಳವಣಿಗೆಯಿಂದ ಹಿಡ್ಕೊಂಡು, ಫ್ಲವರಿಂಗಿಂದ ಹಿಡ್ಕೊಂಡು, ಅಂತಿಮವಾಗಿ ಇಳುವರಿ ಬಂದದಿಂದ ಹಿಡ್ಕೊಂಡು ಯಾವುದೇ ನೀವು ಕೇಳ್ತಕ್ಕಂಥ ಎಲ್ಲ ಥರದ ಪ್ರಶ್ನೆಗಳಿಗೂ ಪೂರ್ಣ ಪ್ರಮಾಣದಲ್ಲಿ ಮಾಹಿತಿ ಸಿಗುತ್ತೆ ಸರ್. ಅದು ತಾಳ್ಮೆಯಿಂದ ತಿಳ್ಕೊಬೇಕಷ್ಟೇ.
ಹ್ಮ್ ಹ್ಮ್.
ಅದನ್ನ ನಾವು ತುಂಡು ತುಂಡು ಮಾಹಿತಿ ತಗೋಬಾರ್ದು ಸರ್.
ಹ್ಮ್ ಹ್ಮ್. ಹ್ಮ್.
ಕೃಷಿ ಏನಪ್ಪ ಅಂದ್ರೆ ಕಾಯಿ ಅಷ್ಟ ಸೈಜ್ ಬರೋದು ತಿಳ್ಕೊಳ್ಳೋದು ತಪ್ಪು, ಹೂ ಬರೋದು ತಿಳ್ಕೊಳ್ಳೋದು ತಪ್ಪು.
ಹ್ಮ್.
ಹಾಲಿಂದ ಹಿಡಿದು ಜ್ಞಾನದವರೆಗೆ ಪೂರ್ತಿ ತಿಳ್ಕೊಂಡಾಗ ಸರ ತಿಳಿಯುತ್ತೆ, ಏನು ತಪ್ಪೇನಿಲ್ಲ ಸರ್ ಅದು.
ಈಗ ಈಗ ನಿಮ್ ಈಗ ನೀವು ಹೇಳೋ ಪ್ರಕಾರ ಸರ್, ಈಗ ನಾನೇ ಅನ್ಕೊಳ್ಳಿ ಸರ್, ಈಗ ನಾನು ಈಗ ಒಂದು ಕೃಷಿಗೆ ಬರಬೇಕು ಅಂತ ಅನ್ಕೊಂಡಿದ್ದೀನಿ, ಈ ನಿಂಬು ಕೃಷಿಯನ್ನೇ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಸರ್ ಹ್ಞೂ ಸರ್
ನಿಂಬು ಕೃಷಿಯನ್ನ ಮಾಡ್ಬೇಕು ಅನ್ಕೊಂಡಾಗ ನಾನು ಭೂಮಿನ ಯಾವ ತರ ಹದ ಮಾಡ್ಕೋಬೇಕು, ಯಾವ ತರದ ಪದ್ಧತಿಗಳನ್ನ ಅನುಸರಣೆ ಮಾಡಿದ್ರೆ ನನಗೆ ನಿಂಬು ಕೃಷಿಯಲ್ಲಿ ನಾನು ಸಕ್ಸಸ್ ಆಗ್ಬೋದು ಸರ್?
ಹ್ಞೂ ನನ್ನ ಪ್ರಕಾರ ಸರ ಲಿಂಬೂನು ಬಂತು ಬಹುವಾರ್ಷಿಕ ಯಾವುದೇ ರೀತಿ ಕೃಷಿ ಇರಲಿ ಸರ್, ನಾವು ಫಸ್ಟ್ ಏನು ಮಾಡಬೇಕು, ನಿಸರ್ಗವನ್ನು ಸರಿಯಾಗಿ ತಿಳ್ಕೊಬೇಕು ಸರ್.
ಹಾ. ಹ್ಮ್.
ನಾವು ನಾನು ರೈತರಿಗೆ ಕೇಳೋದು ಏನು ಅನ್ನಪ್ಪ ಅಂದ್ರೆ ಸರ, ದಯವಿಟ್ಟು ನೀವು ಇಂಥ ಗೊಬ್ಬರ ಹಾಕಿದರೆ ಚೆನ್ನಾಗಿ ಬರ್ತಾ, ಡಿ ಎ ಪಿ ಹಾಕಿದರೆ ಚೆನ್ನಾಗಿ ಬರ್ತಾ, ಯೂರಿಯಾ ಹಾಕಿದರೆ ಚೆನ್ನಾಗಿ ಬರ್ತಾ, ನಾವು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಚೆನ್ನಾಗಿ ಬರ್ತಾ ಅಂದರೆ ನಂದು ನಾನು ಒಪ್ಪಲ್ಲ ಸರ್ ಅದನ್ನ.
ಹ್ಮ್. ಹ್ಮ್. ಹ್ಮ್.
ಪ್ರಕೃತಿ ಅಂದರೆ ಏನು ಅಂತ ತಿಳ್ಕೊಬೇಕು ಸರ್ ನಾವು.
ಹೌದು.
ಮಣ್ಣು ಅಂದ್ರೇನು, ತ್ಯಾಜ್ಯ ಅಂದ್ರೇನು, ಕಸ ಕಡ್ಡಿ ಅಂದ್ರೇನು, ಭೂ ಆಮೇಲೆ ಸೆಗಣಿ ಅಂದ್ರೇನು, ಅಥವಾ ಈ ಗೋಮೂತ್ರ ಅಂದ್ರೇನು, ಇದನ್ನ ಇವುಗಳನ್ನು ತಿಳ್ಕೊಂಡಾಗ ನಾವು ಕೃಷಿಯನ್ನು ಮಾಡೋದಕ್ಕೆ ಬಹಳ ಸರಳ ಆಗುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್.
ನಾವು ಕೃಷಿ ಮಾಡೋದು ಮಣ್ಣು, ಗಾಳಿ, ಬೆಳಕು, ಬಿಸಿಲು ಇವುಗಳ ಮಧ್ಯೆ ನಾವು ಕೃಷಿ ಮಾಡ್ತೀವಿ ಸರ್. ನಾವು ನಾವು ಮೂಲಭೂತವಾಗಿ ಕೃಷಿ ಮಾಡೋದು ಮಣ್ಣಿನ ಜೊತೆಗೆ ಸರ್.
ಹೌದು. ಹ್ಮ್.
ಮಣ್ಣಿನ ಗುಣಧರ್ಮ ತಿಳ್ಕೊಬೇಕು ಸರ್.
ಹೌದು.
ಮಣ್ಣಂದ್ರೆ ಏನದು ಸರ್? ವಿಜ್ಞಾನ ಆಯ್ತು ಅಥವಾ ಸಾವಯವ ಕೃಷಿಕರು ಮಣ್ಣನ್ನೇ ಒಂದು ದೊಡ್ಡ ವಿಷಯ ಸರ್ ಅದು.
ಮಣ್ಣಿನ ತಿಳ್ಕೊಬೇಕಾದ್ರೆ ಒಂದು ಜೀವನ ಹೋಗ್ಬಿಡುತ್ತೆ ಸರ್. ಅಂತ ವಿಷಯನ ನಾವು ನೇರವಾಗಿ ನಾವು ಗಿಡಕ್ಕೆ ಹೋಗ್ಬಿಟ್ಟಿವಿ ಏನಪ್ಪ ಅಂದ್ರೆ ಗಿಡ ಬೆಳೆಯೋದು ಮಣ್ಣಲ್ಲಿ ಅಲ್ಲ ಸರ್.
ಹೌದೌದು.
ಮಣ್ಣಿನ ಮೂಲಭೂತ ಭೌತಿಕ, ರಾಸಾಯನಿಕ, ಜೈವಿಕ ಮಣ್ಣಿನ ಗುಣಧರ್ಮ ತಿಳ್ಕೊಬೇಕಲ್ಲ ಸರ್. ಮಣ್ಣು ಬೆಳೆದು ಕೊಟ್ರೆ ಸಸ್ಯ ಆಗುತ್ತೆ ಸರ್. ಅದು ಮಣ್ಣಿಗೆ ಏನು ಬೇಕು?
ಹ್ಮ್.
ಈಗ ಸಸ್ಯನೂ ಒಂದು ಜೀವಿ ಸರ್ ಅದು. ಸೊ ಸಸ್ಯದ ಬಗ್ಗೆ ನಾವು ತಿಳ್ಕೊಬೇಕನ್ನಪ್ಪ ಅಂದ್ರ ಮಣ್ಣಿಗೂ ಸಸ್ಯಗೆ ಇರೋ ಸಂಬಂಧ ನಾವು ತಿಳ್ಕೊಬೇಕು.
ಹ್ಮ್.
ನಾನು ನನ್ನ ಕೃಷಿ ಮದ್ ಪದ್ಧತಿಗೆ ಸರ್, ನನಗೆಲ್ಲೋ ನಾನು ಇದನ್ನ ಗಡ್ಡಿ ಹೊಡಿಬೇಕು, ಟ್ಯಾಕ್ಟ್ರಲ್ಲಿ ಓಡಿಸ್ಬೇಕು, ಈ ಪದ್ಧತಿಯನ್ನ ನಾನು ಒಪ್ಪವನಲ್ಲ ಸರ್.
ಹೌದು. ಹ್ಮ್.
ಮಣ್ಣಿನ ಮೂಲಭೂತ ಗುಣಗಳನ್ನು ತಿಳ್ಕೊಳ್ರಿ.
ಹ್ಮ್ ಹ್ಮ್. ಅಂದ್ರೆ ಈ ಥರ ಏನು ಈಗ ನೀವೇನು ಬಿಟ್ಬಿಟ್ಟಿದ್ರಲ್ಲ, ಈ ಥರ ನಾವು ಬಿಟ್ಕೊಂತ ಹೋಗ್ಬಿಡ್ಬೇಕು. ಇದನ್ನೇ ನಾವು ಮಲ್ಚಿಂಗ್ ಮಾಡ್ಕೊಂತ ಹೋಗ್ಬೇಕು.
ಹೌದು ಸರ್, ಇದನ್ನ ಮಲ್ಚಿಂಗ್ ಮಾಡ್ಬೇಕು ಸರ್.
ಹ್ಮ್. ಹಾಂ ಹಾಂ.
ಇದನ್ನ ಪ್ರಾರಂಭದ ಹಂತದಲ್ಲಿ ಬೇಕಾದ್ರೆ ನೀವು ಒಂದು ಸರಿ ನೀವು ಕಲ್ಟಿವೇಶನ್ ಮಾಡಿ.
ಹ್ಮ್.
ಈಗ ಹೊಸದಾಗಿ ಕೃಷಿಗೆ ಬರ್ತಾ ಇದ್ದೀರಿ ನಾವು, ಈಗ ಯಾವುದೋ ಒಂದು ರಾಸಾಯನಿಕ ಕೃಷಿ ಒಳಗೆ ಒಂದು ಹೊಲ ಐತಿ, ನಾನು ಸಡನ್ ಆಗಿ ಕೃಷಿಗೆ ಬರ್ತಾ ಇದ್ದೀನಿ. ಅವಾಗ ಏನ್ ಮಾಡ್ತಿರೋ, ನಿಮಗೆ ಭೇದ ಬೇಕಾದ ರೀತಿ ಒಳಗ ಒಂದು ಪದ್ಧತಿ ರೀ ರೀತಿ ಒಳಗ ಭೂಮಿನ ತಯಾರು ಮಾಡ್ಕೊಂಬಿಡ್ರಿ.
ಹ್ಮ್.
ಒನ್ ಟೈಮ್ ಮಾಡ್ಕೊಡ್ರಿ. ಒಂದು ನಿಮ್ಗೆ ಯಾವ ರೀತಿ ಬೇಕು, ಅಥವಾ ಕೆಲವು ಕಡೆ ನೀರು ಹೋಗ್ತಿರ್ತಾ, ಕೆಲವು ಕಡೆ ಅಪ್ ಇರ್ತಾ, ಕೆಲವು ಕಡೆ ಡೌನ್ ಇರ್ತಾ, ನಿಮ್ ನೀವು ಮಾಡ್ಕೊಡ್ರಿ.
ಅಂದ್ರೆ ಅದನ್ನ ಸಮತಟ್ಟಾಗಿ ನಾವು ಮಾಡ್ಕೋಬೇಕು. ಹ್ಮ್.
ಮಾಡ್ಕೊಳ್ಳಿಲ್ಲ ಅಂದ್ರೂ ನಡೆಯುತ್ತ.
ಹಾಂ.
ಬೇಕಾದ್ರೆ ನಿಮ್ಗೆ ನಿಮ್ದೇ ಆದ ಒಂದು ಕಾಲ್ಪನಿಕವಾದ ಒಂದು ಸ್ಟ್ರಕ್ಚರ್ ಅನ್ನು ಮಾಡ್ಕೊಡ್ರಿ.
ಹ್ಮ್. ಹೌದಾ ಸರ್ ಮುಂದೆ?
ಹಾ, ನೀವು ಸ್ಟ್ರಕ್ಚರ್ ಮಾಡಿಕೊಂಡ ನಂತರ ಪ್ರಕೃತಿಯ ಕೆಲವು ನಿಯಮಗಳನ್ನ ತಿಳ್ಕೊಂಡು ಕೃಷಿ ಮಾಡ್ರಿ.
ಹ್ಮ್. ಹಾಂ. ಹ್ಮ್ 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 ಹ್ಮ್. ಅವಾಗ ಮಾತ್ರ ನಾನು ಸಕ್ಸಸ್ ಆಗಕ್ಕೆ.
ನೂರಕ್ಕೆ ನೂರು ಸಕ್ಸಸ್ ಆಗ್ತೀವಿ ಸರ್, ಅದ್ರ ಬಗ್ಗೆ ಏನ್ ಎರಡು ಮಾತಿಲ್ಲ.
ಹಾಂ. ಹೌದು.
ಆದ್ರೆ ನಿರಂತರವಾಗಿ ಭೂಮಿನ ಉಳ್ಳಕ್ ಹೋಗೋದು, ನಿರಂತರವಾಗಿ ನಾವು ರಾಸಾಯನಿಕ ಬೆಳೆಸ್ತೀವಿ, ನಿರಂತರವಾಗಿ ನಾನು ಆ ಕೆಮಿಕಲ್ ಅನ್ನ ಸ್ಪ್ರೇ ಮಾಡ್ತೀನಿ ಅಂದ್ರೆ ಸರ ಆದಾಯ ಬರಲ್ಲ ಅಂತ ನಾನು ಹೇಳಕತ್ತಿಲ್ರಿ.
ಹ್ಮ್. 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 ಹ್ಮ್.
ಆತನಿಗೆ ಖರ್ಚು ಎಷ್ಟಿರ್ತೋ ಅದ್ರದ್ದು ಶೇಕಡ ಎಂಬತ್ತರಷ್ಟು ಆ ಖರ್ಚ ಇರ್ತದೆ ಸರ್.
ಹೌದು. ಹ್ಮ್.
ಈಗ ಎಂಬತ್ತು ರೂಪಾಯಿನ ಖರ್ಚು ಮಾಡಿ ನೂರು ರೂಪಾಯಿ ಲಾಭ ತಕೊಂಡೆ ಅಂದ್ರೆ ಏನಿರ್ತದೆ ಸರ್ ಅದ್ರಲ್ಲಿ?
ಹ್ಮ್. ಹೌದೌದೌದು.
ಈಗ ಎಂಬತ್ತು ರೂಪಾಯಿನ ಬೇರೆ ಬೇರೆ ಖರ್ಚು ಹೋಗ್ಬಿಡುತ್ತೆ ಸರ್. ಅದು ಗೊಬ್ಬರಕ್ಕೆ ಕೊಟ್ಟೆ, ಎಣ್ಣೆ ಕೊಟ್ಟೆ, ಟ್ಯಾಕ್ಟ್ರಿ ಖರ್ಚು ಕೊಟ್ಟೆ, ಪೆಸ್ಟಿಸೈಡಿಗೆ ಕೊಟ್ಟೆ ಪೆಸ್ಟಿಸೈಡಿಗೆ ಕೊಟ್ಟೆ ಅಂತ ಎಂಬತ್ತು ರೂಪಾಯಿ ಖರ್ಚು ಮಾಡಿ ಒಂದು ವರ್ಷದ ನಂತರ ನೂರು ರೂಪಾಯಿ ತಗೊಂಡಪ್ಪ ಅಂದ್ರೆ ಆತ ಮಾಡಿದಾಗ ಏನಾಗುತ್ತೆ ಸರ್ ಅದು?
ಹ್ಮ್. ಹೌದು. ಈ ಕಡೆ. ಹ್ಮ್. ಹಾಂ. ಹ್ಮ್. ಹೌದೌದು ಸರ್.
ಅದರಿಂದ ಬಂದಿದ್ದಾದ್ರೆ ಏನ್ರಿ ಅಂತ.
ಹೌದು. ಈಗ ನಾನು ನಿಂಬು ಕೃಷಿಯಲ್ಲಿ ನಾನು ಎದುರಿಸಬಹುದಾದ ಸವಾಲುಗಳೇನು ಸರ್?
ಸೊ ನಾ
ನಾನು ಅದನ್ನು ಯಾವ ಥರ ನಾನು ಕಂಟ್ರೋಲ್ ಮಾಡ್ಕೋಬೋದು ಸರ್? ಈ ಸವಾಲು ಅಂದ್ರೆ ಏನು ಬರ್ಬೋದು ಸರ್? ಈಗ ನೀವು ಈಗ ಸಾವಯವ ಕೃಷಿಯನ್ನು ಮಾಡ್ಕೊಂತಿದ್ರಲ್ಲ ಸರ್, ನೈಸರ್ಗಿಕ ಕೃಷಿ, ಇದ್ರಲ್ಲಿ ನನಗೆ ಬರೋ ಸವಾಲುಗಳೇನು ಸರ್?
ಹ್ಮ್ ಸರ್ ಲಿಮ್ ಸರ್ ಮೇನ್ ಇದ್ರ ಬರೋದು ಅಂದ್ರೆ ನನ್ನ ಒಂದು ಅನುಭವದ ಪ್ರಕಾರ ಹೇಳ್ಬೇಕಂದ್ರೆ ಸರ, ಬಹುವಾರ್ಷಿಕ ಬೆಳೆ ಒಳಗ ರೋಗ ಬರಲ ಜಾಸ್ತಿ ರೋಗ ಬರಲಾರದ ಬೆಳೆ ಅಂದ್ರೆ ಲಿಂಬು ಸರ್ ಒಂದು.
ಹ್ಮ್. ಹ್ಮ್. ಹ್ಮ್.
ಓಕೆ.
ಬೇರೆ ಬೆಳೆಗಳನ್ನು ಹೋಲಿಕೆ ಮಾಡಿದ್ನಂದ್ರೆ ಸರ ಇದಕ್ಕೆ ರೋಗ ಭಾಳ ಕಡಿಮೆ ಸರ್.
ಹ್ಞೂ
ಇದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಕೇಳಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಇದಕ್ಕೆ ಮೇನ್ ಸಮಸ್ಯೆ ಅಂತ ಹೇಳಿದ್ ನಿಮ್ಗೆ ಆಗಲೇ ಹೇಳಿದಂತಾಗ ಸರ, ಇದು ಪುನಃ ಒಮ್ಮೆ ಎಲಿಯನ್ನು ಸಂಪೂರ್ಣವಾಗಿ ಉದುರ್ಸ್ಕೊಂಡ್ಬಿಡುತ್ತೆ ಸರ್. ಇದು ಈ ತರ ಹಣ್ಣು ಬಂದ ಮೇಲೆ ಎಲಿನ ಪೂರ್ತಿ ಉದುರ್ಸ್ಕೊಂಡ್ಬಿಡುತ್ತೆ ಸರ್.
ಹ್ಞೂ ಈ ಥರ ಬಂದಮೇಲೆ
ಅದು ಉದುರ್ಸ್ಕೊಂಡು ಈ ತರ ಕಡ್ಡಿ ತರ ಕಾಣುತ್ತೆ, ಇದಾಗುತ್ತೆ ಸರ್ ಅದು.
ಹ್ಞೂ ಓಕೆ.
ಅವಾಗ ನಾನು ತೇವಾಂಶ ಹೆಚ್ಚು ಮಾಡಿದಾಗ ವಾಪಸ್ ಚಿಗುರು ಬರುತ್ತೆ ಸರ್, ಫುಲ್ ಚಿಗುರು ಬರುತ್ತೆ.
ಹ್ಞೂ ಹ್ಞೂ
ಚಿಗುರು ಬಂದು ಮೋಪು ಸ್ಟಾರ್ಟ್ ಆಗುತ್ತೆ ಸರ್. ಆ ಮೋಪಿನ ಜೊತೆಗೇನೆ ಆ ಇದು ಬಂದ್ಬಿಡುತ್ತೆ ಸರ್. ಅದು ಮಲಿ ಮಿಲಿ ಬಿಗ್ ಟೈಪು. ಈ ಹೊಸ ಚಿಗುರಿಗೆ ಇಲ್ಲೇನೈತೆ ಸರ್, ಈ ಈ ಥರ ಚಿಗುರಿಗೆ ಒಂಥರ ಅಂಟು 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 ರೋಗ ಬಂದ್ಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ ಹಾಂ ಓಕೆ.
ಅವಾಗ ಏನಿರ್ತಲ್ಲ ಸರ್, ನಾವು ಒಂದು ಹದಿಮೂರು ಹದಿನಾಲ್ಕು ದಿವಸ ನಾವು ಸಾವಯವ ಪದ್ಧತಿ ಒಳಗನ ಕೆಲವು ಟೈಮಲ್ಲಿ ನಾನು ರಾಸಾಯನಿಕನ ಸ್ಪ್ರೇ ಮಾಡೀನಿ ಸರ್ ಮುಂಚೆ.
ಹಾಂ ಹ್ಞೂ
ಇವಾಗ ಏನು ಮಾಡಿದ್ನಂದ್ರ ನಿಮಾಸ್ತ್ರ ಅಥವಾ ದಶಪರ್ಣಿ, ಅವಾಗ ನಾನು ನಿರಂತರವಾಗಿ ನೋಡ್ತಾನೆ ಒಂದು ಹದಿನೈದು ದಿವಸ ಮಾತ್ರ ಭಾಳ ಮೇಜರ್ ಇದು ಸರ್ ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಮಾತ್ರ ನಾವು ಅದನ್ನ ಕಂಟ್ರೋಲ್ ಮಾಡಲೇಬೇಕು ಸರ್. ನಾವು ಅದನ್ನ ಅದನ್ನ ನಾವಿಲ್ಲ ನಾನು ಇದನ್ನ ಮಾಡೀನಿ, ನೈಸರ್ಗಿಕ ಕೃಷಿ ಮಾಡಾಕತ್ತೀನಿ, ಕಂಟ್ರೋಲ್ ಕಂಟ್ರೋಲ್ ಆಗದೇ ಇರೋಂಥ ಪರಿಸ್ಥಿತಿ ಒಮ್ಮೆ ಬರುತ್ತೆ ಸರ್.
ಹ್ಞೂ
ಅದಕ್ಕೆ ಒಂದು ಹದಿನೈದು ದಿವಸ ನಾವು ನಿರಂತರವಾಗಿ ಎರಡು ದಿವ್ಸಕ್ಕೊಮ್ಮೆ ಮೂರು ದಿವಸ ಇಲ್ಲೇ ಇದೆ ನೋಡಿ ಸರ್, ಇಲ್ಲಿ ಇಲ್ಲೇ ಇದೆ ನೋಡಿ ಸರ್, ಈ ಥರ ಹಾಂ ಈ ಥರ ಇಲ್ಲೇ ಇದೆ ನೋಡಿ ಸರ್.
ಹ್ಞೂ ಹ್ಞೂ ಓ, ಈ ಥರ ಬಂದ್ಬಿಡುತ್ತೆ ಸರ್ ಅದು. ಹಾಂ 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 ಹ್ಞೂ
ಇದೇ ಸರ್ ಇದಕ್ಕೆ ಮೇಜರ್ ಇದೆ.
ಹಾಂ ಹಾಂ ಹಾಂ
ಇದನ್ನ ಇದನ್ನ ನಾವು ಕ್ಲಿಯರ್ ಮಾಡ್ಕೊಂಡಿವಿ ಅಂದ್ರೆ ಸರ್ ಉಳಿದಿದ್ದು ಏನೊಂದು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಸೈಜ್ ಬೇಕಂದ್ರೆ ಜೀವಾಮೃತ ಮಾಡ್ಕೋಬೋದು, ಇದಕ್ಕಿಂತ ಚೆನ್ನಾಗಿ ಬೇಕಂದ್ರೆ ಏನಪ್ಪ ಅಂದ್ರೆ ಪೊಟ್ಯಾಶ್ ಮಾಡ್ಕೋಬೋದು, ಆಗಲ್ಲಿ ಹೇಳಿದ್ನಲ್ಲ ಸರ್ ಅದನ್ನು ಮಾಡ್ಕೋಬೋದು.
ಹ್ಞೂ ಹೌದು. ಹ್ಞೂ
ಸಪ್ತಧಾನ್ಯ ಅಂತಂದು ಒಂದು ಏಳು ಎಂಟು ಧಾನ್ಯಗಳನ್ನು ನಾವು ಇದನ್ನ ಮಾಡ್ಕೊಂಡು ನಮ್ಗೆ ಒಳ್ಳೆ ಕೆಮಿಕಲ್ ಹೊಡೆದಾಗ ಯಾವ ಶೈನಿಂಗ್ ಬರುತ್ತೋ
ಅದನ್ನ ಯಾವ ಥರ ಮಾಡ್ಕೋಬೇಕು ಅಂತ ಸರ್ ಹೇಳ್ಬಿಡಿ ಸರ್ ಅದನ್ನು.
ಯಾವ್ದನ್ ಸರ್,
ಈ ಏಳು ಧಾನ್ಯಗಳನ್ನು ಮ ಹೇಳಿದಾರಲ್ಲ ಸರ್ ಅದನ್ನು.
ನೀವು ಏಳು ದ್ವಿದಳ ಧಾನ್ಯ ಯಾವನಾದ್ರೂ ತಗೊಳ್ಳಿ ಸರ್, ಹೆಸರು, ಅಲಸಂದಿ, ಉದ್ದು, ಯಾವುದಾದ್ರೂ ಏಳು ಧಾನ್ಯಗಳನ್ನು ತಗೊಂಡು ನೀವು ಪ್ರಮಾಣ ನೋಡ್ಕೋಬೇಕು ಸರ್ ಅದನ್ನ.
ಹ್ಞೂ
ನಿಮ್ಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಾನು ಇದಕ್ಕೆ ಎರಡು ನೂರು ಲೀಟ್ರ್ ನೀರು ಹೋಗುತ್ತಾ ಅನ್ನಪ್ಪ ಅಂದ್ರೆ ಸರ್ ಒಂದು ಸೇರ್ ತಗೋಬೋದು ಸರ್, ಅಥವಾ ಒಂದೊಂದು ಪಾವು ಪಾವನ್ನ ಒಂದು ಏಳು ಧಾನ್ಯಗಳನ್ನು ತಗೊಂಡು ನೆನೆ ಹಾಕಿಬಿಡ್ಬೇಕು ಸರ್ ಅದನ್ನ.
ಹ್ಞೂ ಹ್ಞೂ
ಮೊಳಕೆ ಬರುತ್ತೆ ಸರ್ ಅದು. ಮೊಳಕೆ ಬಂದಾಗ ಅದನ್ನ ಒಂಥರ ನಾವು ಈ ಇಡ್ಲಿ ರವೆ ಇದನ್ನ ಮಾಡ್ಕೋತೀವಲ್ಲ ಸರ್, ಪೂರ್ತಿ ಮಿಕ್ಸಿಗೆ ಹಾಕ್ಕೊಂಡು ಇದನ್ನ ಮಾಡ್ಕೊಂಬಿಡ ಸರ್.
ಹ್ಞೂ ಹೌದು.
ಆ ಮಿಕ್ಸಿಗೆ ಹಾಕ್ಕೊಂಡು ಸೋಸ್ಕೋಬೇಕು ಸರ್ ನಾವು ಅದನ್ನ. ಬಟ್ಟಿಗೆ ಹಾಕ್ಯಂದಾರ ಸೋಸ್ಕೋಬೋದು, ಸಣ್ಣ ಈ ಪಂಪ್ ನಾಜಲ್ ಒಳಗೆ ಪಾಸ್ ಆಗೋ ಥರ ಸೋಸ್ಕೋಬೇಕು ಸರ್ ಅದನ್ನ.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಸೋಸ್ಕೊಂಡು ಬರ್ತದೆ ಸರ್ ಅದನ್ನ. ಅದನ್ನ ನೀವು ಒಂದು ಡ್ರಮ್ಮಿಗೆ ನೀವು ಹೊಡ್ಕೋಬೋದು ಸರ್. ಅದನ್ನೇನು ಹೆಚ್ಚು ಹೊಡೆದ್ರೆ ತಪ್ಪಲ್ಲ ಸರ್ ಅದನ್ನ.
ಹೌದು.
ಕಡಿಮೆ ಕಡಿಮೆ ಮಿನಿಮಮ್ಮು ಒಂದು ಎಷ್ಟು ಸರ್, ಒಂದು ಇಪ್ಪತ್ತು ಲೀಟ್ರ್ ಇದಕ್ಕೆ ಸರ ನೀವು ಒಂದು ಅರ್ಧ ಲೀಟ್ರ್ ಹಾಕಿ ಹೊಡೆದ್ರೆ ತಪ್ಪಲ್ಲ ಸರ್ ಅದನ್ನ.
ಹ್ಞೂ ಹ್ಞೂ
ಅದೇನು ನ್ಯಾಚುರಲ್ ಆಗಿರ್ತಲ್ಲ ಸರ್, ಭಾಳ ಚೆನ್ನಾಗಿ ಬರುತ್ತೆ. ಸಾಯಂಕಾಲ ಸಂಜೆ ಟೈಮಲ್ಲಿ ಭಾಳ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಸಂಜೆ ಟೈಮಲ್ಲಿ. ಹ್ಞೂ ಹಾಂ ಹಾಂ
ಅದನ್ನು ಮಾಡ್ಬೋದು. ಪೊಟ್ಯಾಶ್ ಮಾಡ್ಬೋದು ಸರ, ಪೊಟ್ಯಾಶ್ ಸ್ಪ್ರೇ ಮಾಡ್ಬೋದು ಸರ.
ಹ್ಞೂ
ನಿಮಗೆ ಪೊಟ್ಯಾಶ್ ಬೇಡ ಅನ್ನಪ್ಪ ಈ ಥರ ತೇವಾಂಶ ಇದ್ದಾಗ ನೋಡಿ ಭೂಮಿಗಿನೂ ಕೊಡ್ಬೋದು ಸರ್, ಭೂಮಿಗಿನೂ ಕೊಡ್ಬೋದು.
ಭೂಮಿಗೂ ಕೊಡ್ಬೋದು. ಹಾಂ ಹಾಂ ಹಾಂ.
ನಮಗೆ ಹೆಚ್ಚುವರಿ ಇಳುವರಿಗೆ ಸರ್, ಹೆಚ್ಚುವರಿ ಬೇಕು ನಮ್ಗೆ, ಇನ್ನೂ ಜಾಸ್ತಿ ಬೇಕು ನಮ್ಗೆ.
ಹ್ಞೂ
ಕೆಮಿಕಲ್ ಫಾರ್ಮಿಂಗ್ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟು ನಮಗೆ ಬೇಕು, ಆ ಥರ ಕೊಡ್ಬೋದು ಸರ್, ಕೊಡ್ಬೋದು ಕೊಡ್ಬೋದು.
ಕೊಡ್ಬೋದು ಸರ್. ಹ್ಞೂ
ಏನು ಸರ್ ಇದನ್ನ ಹೇಳ್ತೀನಲ್ಲ ಸರ್, ಸಿಂಪಲ್ ಆಗಿ ಇದು ಒಂದು ವರ್ಷದಾಗ ಯಾವ ಪದ್ಧತಿನ ನೋಡಿಕೊಂಡು ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ವಹಿಸುವಂತ ಹೋಗ್ಬಿಟ್ಟಿವಿ ಅಂದ್ರೆ ಸರ್, ಇದರಷ್ಟು ಒಳ್ಳೆ ಪೀಕ್ ಯಾವುದೂ ಅಲ್ಲ, ಭಾಳ ಚೆನ್ನಾಗಿ ಬರ್ತದೆ ಸರ್ ಅಂತ.
ಹ್ಞೂ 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 ಈಗ ನಾನು ನಿಂಬು ಕೃಷಿಲಿ ಅಂದಮೇಲೆ ನಾನು ಲಾಭ ಏನು ನಿರೀಕ್ಷೆ ಮಾಡ್ಬೋದು ಸರ್? ಈಗ ನೀವೇನು ಲಾಭ ತಗೊಂಡಿದ್ದೀರ ಸರ್ ಈಗ ವಾರ್ಷಿಕವಾಗಿ?
ಸರ್ ವಾರ್ಷಿಕವಾಗಿ ನನಗೆ ಎರಡು ನೂರು ಎರಡು ಎರಡೇ ಎರಡು ನೂರು ಇಟ್ಕೊಳ್ಳಿ ಸರ್. ನಾನು ಎರಡು ನೂರ ಐವತ್ತು ಲಿಂಬಿ ಇದೆ ಸರ್ ಇಲ್ಲಿ, ಹದಿನಾಲ್ಕು ವರ್ಷದ ಗಿಡ ಇದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹದಿನಾಲ್ಕು ವರ್ಷದಲ್ಲಿ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ನನಗೆ ಮಿನಿಮಮ್ ಒಂದು ಸಾವಿರದಿಂದ ಎರಡು ಸಾವಿರ ಒಂದು ಗಿಡಕ್ಕೆ ಸಿಕ್ತು ಅನ್ನಪ್ಪ ಅಂದ್ರೆ ಸರ್, ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸುಮ್ಮನೆ ಸಿಗುತ್ತೆ ಸರ್ ವಾರ್ಷಿಕವಾಗಿ.
ವಾರ್ಷಿಕ ಸರ್.
ಏನು ಖರ್ಚೇ ಬೇಕಾಗಿಲ್ಲ ಸರ್ ಇದಕ್ಕೆ, ಮಾಡ್ಕೋಬೋದು ಸರ್.
ಹ್ಞೂ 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 ಮಾಡ್ಕೋಬೋದು ಸರ್.
ಒಂದು ಗಿಡ ಮಿನಿಮಮ್ ಎರಡೇ ಸಾವಿರ ಬಿಡ್ಲಿ,
ಹಾಂ,
ಎರಡೇ ಸಾವಿರ ಬಿಡ್ಲಿ ಸರ್. ಐವತ್ತು ಗಿಡ ಸ್ವಲ್ಪ ಇದಾಗ್ಯಾವ ಕಡಿಮೆ ಇದಾವ ಅಂತಾನೆ ಇಟ್ಕೊಳ್ಳಿ ಸರ್.
ಸಣ್ಣ ಪುಟ್ಟ ರೋಗ. ಹ್ಞೂ
ನಾಲ್ಕೇ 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 ಲಕ್ಷ ಕಾಯಿ ಬರಲಿ ಸರ್ ನನಗೆ. ಒಂದು ಗಿಡ ಎರಡು ಸಾವಿರ, ನಿಮ್ಗೆ ಅಲ್ಲಿ ಒಂದು ಸಾವಿರ ಒಂದೇ ಗಿಡದಾಗ ಅದಾವ ಸರ್, ಆ ಥರ ಆ ಥರ ಅದಾವು.
ಹ್ಞೂ ಹ್ಞೂ
ಹಂಗಿದ್ದಾಗ ನಮ್ಗೆ ಒಂದು ಎಕರೆಗೆ ಸರ ಕನಿಷ್ಠ ನಾವು ನಾಲ್ಕೈದು ಲಕ್ಷ ರೂಪಾಯಿ ಭಾಳ ಅಲ್ವೇ ಅಲ್ಲ ಲಿಂಬೆ ಗಿಡದೊಳಗೆ ಅಂತ.
ಹ್ಞೂ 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 ಹ್ಞೂ
ಹ್ಮ್
ಈ ನಿಂಬು ಕೃಷಿ ಆದ್ಮೇಲೆ ನೆಕ್ಸ್ಟ್ ಏನಿದೆ ಸರ್ ಈಗ?
ಸರ್ ತೆಂಗಿದೆ ಸರ್, ತೆಂಗು ಸರ ಒಂದು ನೂರು ತೆಂಗಿದೆ ಸರ್, ಒಂದು ನೂರು ತೆಂಗಿದೆ ಸರ್.
ತೆಂಗು ಸರ್. ಹಾಂ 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 ಹ್ಞೂ
ಒಂದು ನೂರು ತೆಂಗಲ್ಲಿ ಅದನ್ನು ಕೂಡ ಇದೇ ಪದ್ಧತಿ ಸರ್.
ಹಾಂ,
ಅದಕ್ಕೂ ಏನು ಕಲ್ಟಿವೇಶನ್ ಇಲ್ಲ, ಏನಿಲ್ಲ ಸರ್. ಎರಡೂವರಿಂದ ಮೂರು ಲಕ್ಷ ರೂಪಾಯಿ ನನಗೆ ನಮಗೆ ಜೀರೋ ಬಜೆಟ್ನಲ್ಲಿ ನಮ್ಗೆ ಆದಾಯ ಬರ್ತಿರುತ್ತೆ ಇಷ್ಟೇ ಸರ್.
ಹೌದೌದು ಸರ್, ಹೌದು.
ಇದು ನನಗಿದು ಪ್ರತಿ ವಾರ ಒಂದು ನಾ ನಾಲ್ಕರಿಂದ ಐದುನೂರು ರೂಪಾಯಿ ನನಗಿದು ಕರಿಬೇವಿನ ಸರ್.
ಬರೀ ಕರಿಬೇವಿಂದನೇ ಸರ್.